ದರ್ಶನ್ಗೆ ನಿದ್ದೆ ಮಾಡೋದಂದ್ರೆ ಇಷ್ಟ, ಯಾರಿಗಿಷ್ಟ ಅಲ್ಲ, ನನಗೂ ತುಂಬಾ ಇಷ್ಟ. ಆದ್ರೆ ದರ್ಶನ್ ಸ್ಪೆಷಾಲಿಟಿ ಏನು ಅಂದ್ರೆ ಇಂಥದೇ ಜಾಗ ಬೇಕು ಅಂತ ಇಲ್ಲ. ಅಕಸ್ಮಾತ್ ಔಟ್ಡೋರ್ ಶೂಟಿಂಗ್ ಇದ್ರೆ ದರ್ಶನ್ ಎಲ್ಲಿ ಅಂತ ಹುಡುಕ್ತಾ ಇದ್ರೆ ಜನರೇಟರ್ ವ್ಯಾನ್ ಅಲ್ಲಾದ್ರೂ ನಿದ್ದೆ ಮಾಡ್ತಾರೆ. ಬಹಳ ದೊಡ್ಡ ವೀಕ್ನೆಸ್ ದರ್ಶನ್ಗಿರೋದೇನು ಅಂದ್ರೆ ಸೌಂಡ್ ಇಲ್ಲ ಅಂದ್ರೆ ನಿದ್ದೆ ಬರಲ್ಲ. ಅದು ದರ್ಶನ್ ಅವರು ನೀನಾಸಮಲ್ಲಿ ಅಲ್ಲೋಗಿ ತರಬೇತಿ ತಗೋಬೇಕಾದ್ರೆ ಆದಂತ ಒಂದು ಬ್ಯೂಟಿಫುಲ್ ಇನ್ಸಿಡೆನ್ಸ್ ಇದೆ. ಅವ್ರ ಫ್ರೆಂಡ್ಗಳಿಗೆ ಜಗಳ ಆಡೋದಕ್ಕೆ ಬಿಟ್ಟು ಮಲಗ್ತಾ ಇದೆ, ಅದನ್ನ ದಯವಿಟ್ಟು ಕೇಳಿ.
ಇಲ್ಲ, ನಾನು ಆಕ್ಚುಲಿ ನೀನಾಸಮ್ಗೆ ನಾನು ಹೋದಾಗ ಫಸ್ಟ್ ಎಂಟ್ರಿ ನಾನೇ ಅಲ್ಲಿಗೆ. ಎಲ್ಲ ಫುಲ್ ಟ್ರಂಕು ಗಿಂಕು ಎಲ್ಲ ಹತ್ಕೊಂಡು ಹೋದ್ವಿ. ನನ್ನ ಜೊತೆಗೆ ಆಕ್ಚುಲಿ ಪ್ರಶಾಂತ್ ಅಂತ ಬೆಂಗಳೂರು ಅವನು, ಸೊ ಅವ್ನ್ ಬಂದ್ ರೂಮ್ಮೇಟ್ ಆದ. ಅದಾದ್ಮೇಲೆ ಯೋಗಿ ಅಂತ ಇನ್ನೊಬ್ಬ. ಸೊ ಇವರಿಬ್ರು ಹೆಂಗೆ ಅಂದ್ರೆ, ಅವ್ನ್ ಪ್ರಶಾಂತ್ ದೇವ್ರಿದೆ ಇಲ್ಲ ಅಂತ ಹೇಳಿ, ಅವ್ನ್ ಯೋಗಿ ದೇವ್ರಿದಾನೆ ಅಂತ ಹೇಳಿ. ನಾನು ಒಂದು ಟೇಪ್ ರೆಕಾರ್ಡ್ ತಗೊಂಡೋಗಿದ್ದೆ. ಅಪ್ಪಿ ತಪ್ಪಿ ಒಂದೊಂದ್ಸಲಿ ಕರೆಂಟ್ ತೆಗೆದ್ಬಿಡೋರು. ಯಾವಾಗ್ಲೂ ಒಂದು ಕ್ಯಾಸೆಟ್ ಹಾಕ್ಬಿಟ್ಟು ನಾನು ನಿದ್ದೆ ಮಾಡುವೆ ಯಾವಾಗ್ಲೂ. ಸೊ ಒಂದೊಂದ್ಸಲಿ ಕರೆಂಟ್ ಹೋದಾಗ ಏನಾರು ಯಾರನ್ನ ಮಾತಾಡ್ತಿರ್ಬೇಕಲ್ಲ, ಅವ್ರಿಬ್ರಿಗೂ ಜಗಳ ಹತ್ತಿಸ್ಬಿಟ್ಟು ನಾನು ನಿದ್ದೆ ಮಾಡುವೆ ಯಾವಾಗ. ಅವ್ರಿಬ್ರು ಜಗಳ ಆಡಿ ಆಡಿ ಕೊನೆಗೆ ಆಮೇಲೆ ಅವ್ರಿಬ್ರು ಎದುರ್ಸೋರು ನನ್ನ ಓದ್ಬಿಟ್ಟು, ನೋಡ್ ನಮ್ಮಿಬ್ರು ಜಗಳ ಮಾಡಕ್ ಬಿಟ್ಬಿಟ್ಟು ಇವ್ನ್ ಮನ್ಗೋನೆ ಅಂತ ಹೇಳಿ. ಸೊ ಆ ತರ ಮೊದ್ಲು.